ನೀನಿವತ್ತಿಲ್ಲ ಅಂತ ಯೋಚಿಸಿದ್ರೆ ನಿನ್ನ ಮನೆ ಬಾಗಿಲು ಯಾರು ತಟ್ಟೋದಿಲ್ಲ, ನಿನ್ನ ಫೋನ್ ರಿಂಗ್ ಆಗೋದಿಲ್ಲ, ನಿನ್ನ ಚೇರ್ ಖಾಲಿ. ನೀನಿವತ್ತಿಲ್ಲ ಅಂತ ಜಸ್ಟ್ ಊಹೆ ಮಾಡ್ಕೋ, ನಿನ್ನ ವಾಟ್ಸಪ್ ಗ್ರೂಪ್ಗಳಲ್ಲಿ ನಿನ್ನ ಹೆಸರು ಸ್ಲೋಲಿ ಡೌನ್ ಆಗುತ್ತೆ. ನಿನ್ನ ಇನ್ಸ್ಟಾ ಪ್ರೊಫೈಲ್ ಲಾಸ್ಟ್ ಫೋಟೋದಲ್ಲಿ ಜನರ ಒಂದು heart ರಿಯಾಕ್ಟ್ ಬರುತ್ತೆ. ಆದರೆ ಆ heart ರಿಯಾಕ್ಟ್ನಲ್ಲಿ ನೀನು ಇಲ್ಲ. ನೀನು ಹೋದ್ಮೇಲೆ ನಿನ್ನ ಫೋಟೋಸ್ಗೂ ಎಕ್ಸ್ಪೈರಿ ಡೇಟ್ ಇರುತ್ತೆ. ನೀನಿದ್ದಾಗ ಇಗ್ನೋರ್ ಮಾಡಿದವರು ನೀನು ಹೋದ್ಮೇಲೆ ಒಮ್ಮೆ ಫೋಟೋ ಪೋಸ್ಟ್ ಮಾಡ್ತಾರೆ ಮಿಸ್ you ಅಂತ. ಆದರೆ ಮಿಸ್ ಮಾಡ್ಕೊಳ್ಳೋದ್ರಲ್ಲಿ ಆ್ಯಕ್ಚುಯಲ್ ಲವ್ವೇ ಇಲ್ಲ, ಅದು ಸೊಸೈಟಿ ಸ್ಟೇಟ್ಮೆಂಟ್ ಮಾತ್ರ. ಬದುಕು ಅಷ್ಟು ಫೇಕ್. ಅಮ್ಮ ಬೆಳಗ್ಗೆ ನಿನ್ನ ಪ್ಲೇಟ್ನ ಕೂಡ ತೆಗೆದು ಕೂತ್ಕೋತಾಳೆ. ಅಪ್ಪ ನಿನ್ನ ಫೇವ್ರೆಟ್ ಸೀಟ್ ಮೇಲೆ ಕೂತ್ಕೊಳ್ಳೋಕೆ ಯಾರನ್ನೂ ಬಿಡಲ್ಲ, ಅಷ್ಟು ಜೋಪಾನ ಮಾಡ್ತಾರೆ. ನಿನ್ನ ರೂಮ್ನಲ್ಲಿ ಡಸ್ಟ್ ಎಲ್ಲ ಇರುತ್ತೆ, ಅದನ್ನು ಯಾರು ಕೂಡ ಕ್ಲೀನ್ ಮಾಡಲ್ಲ, ಯಾಕಂದರೆ ಸ್ಮೆಲ್ ನಿನ್ನದು ಅಂತ. ನೀನು ಹೋಗೋದೊಂದಿನ ಖಚಿತ, ಆದರೆ ಹೋಗೋದ್ರೊಳಗಡೆ ನಿನ್ನ ಮಾತು, ನಿನ್ನ ಪ್ರೀತಿ, ನಿನ್ನ ಕರುಣೆ ಇವೆಲ್ಲ ಯಾರ ಮನಸ್ಸಲ್ಲಿ ಸೇವ್ ಆಗಿರುತ್ತೋ ಅವ್ರು ಮಾತ್ರ ಉಳಿತಾರೆ. ನಿನ್ನ ಹಣ ಅಕೌಂಟ್ ಲಾಕ್ ಆಗುತ್ತೆ, ಪ್ರಾಪರ್ಟಿ ಹೆಸರು ಬದಲಾವಣೆ ಆಗುತ್ತೆ, ನಿನ್ನ ಒಂದು ಸ್ಟೇಟಸ್ ರೀಪ್ಲೇಸ್ ಆಗುತ್ತೆ. ಆಪ್ಷನ್ಸ್ನಲ್ಲಿ ಅರ್ತ್ ರೊಟೇಟ್ ಆಗ್ತಾನೆ ಇರುತ್ತೆ, ಬಸ್ಗಳು ಹೋಗುತ್ತೆ ಬರುತ್ತೆ, ಟಿ ವಿ ಸೀರಿಯಲ್ಸ್ ಮುಂದುವರಿತಾನೆ ಇರುತ್ತೆ. ಅದರ ಅರ್ಥ life stops for no one ಅಂತ. ಆದರೆ ಅಪ್ಪ ಅಮ್ಮನ ಕ್ಯಾಲೆಂಡರ್ ಮಾತ್ರ ನಿನ್ನ ದಿನದಲ್ಲಿ ಸ್ಟಾಪ್ ಆಗುತ್ತೆ. ನಿನ್ನ ಫೋನ್ ಅನ್ಲಾಕ್ ಮಾಡೋದಕ್ಕೆ ಪಾಸ್ವರ್ಡ್ ಯಾರಿಗೂ ಗೊತ್ತಿಲ್ಲ, ಆದರೆ ನಿನ್ನ ಹೃದಯ ಅನ್ಲಾಕ್ ಮಾಡೋದಕ್ಕೆ ಪಾಸ್ವರ್ಡ್ ಎಲ್ರಿಗೂ ಗೊತ್ತಿತ್ತು, ಅದು ಲವ್. ಅವನ ಜೊತೆ ವಾಕ್ ಹೋಗು, ಅಮ್ಮನ ಕೈ ಹಿಡಿದು ಕೂತ್ಕೋ, ಫ್ರೆಂಡ್ಸ್ನ ಮೀಟ್ ಮಾಡು, ಯಾಕಂದರೆ ಹೋಗೋದು ಯಾವಾಗಂತ ಯಾರಿಗೂ ಗೊತ್ತಿಲ್ಲ. ಆ ಕ್ಷಣ ಮಾತ್ರ ನಿಂದು.
ಒಂದಿನ ಸ್ಟೋರಿ ಎಂಡ್ ಆಗೋದು.
ಖಚಿತ. ಆ ಎಂಡ್ ಕಾರ್ಡ್ನಲ್ಲಿ ಹಿ ಲೈವ್ಡ್ ಹ್ಯಾಪಿಲಿ ಅಂತ ಬರಬೇಕಾ ಅಥವಾ he was busy ಅಂತ ಬರಬೇಕಾ? ಆ ಡಿಸಿಷನ್ ಇವತ್ತೇ ನಿಂದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.